ಹಾಯ್ ಎಲ್ಲರಿಗೂ ನಮಸ್ತೆ, Sangeetha pakashaleಗೆ ಸ್ವಾಗತ. ಈ ಉರಿ ಬಿಸಿಲಲ್ಲಿ ಸಮ್ಮರಲ್ಲಿ ಏನು ಮಾಡ್ಕೊಂಡು ಕುಡಿಯೋದು, ಬಾಡಿನ ಹೇಗೆ ತಂಪಾಗಿಡೋದು ಅಂತ ನೀವೆಲ್ಲರೂ ಯೋಚನೆ ಮಾಡ್ತಿರ್ತೀರ. ನಾನಿವತ್ತು ಸೂಪರ್ ಆಗಿರುವಂಥ ಮಸಾಲೆ ಮಜ್ಜಿಗೆನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಆಗಿ. ಇವಾಗ ಒಂದು ಪುಟಾಣಿ ಜಾರ್ ತಗೊಂಡು ಅದಕ್ಕೆ ಒಂದು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಪುದೀನ ಹಾಕ್ತಾಯಿದ್ದೀನಿ. ಇದು ಜಸ್ಟ್ ಫ್ಲೇವರ್ಗೋಸ್ಕರ, ಆ ಕಾರಣದಿಂದ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಸಾಕು. ಸಾಂಬಾರು ಸ್ವಲ್ಪ, ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಶುಂಠಿ ಹಾಕ್ತಾಯಿದ್ದೀನಿ. ಇನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ವಲ್ಪ ಜೀರಿಗೆ. ನೀವೇನಾದ್ರು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಲೇಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಇವಾಗ ಒಂದು ಮಡಕೆ ತಗೊಂಡಿದ್ದೀನಿ. ಮಡಕೆ ಇಲ್ಲ ಅಂತಂದರೆ ನಾರ್ಮಲ್ ಒಂದು ಬೌಲ್ನ ಕೂಡ ತಗೋಬೋದು. ಜಿಗ್ ಅಂತ ಒಂದ್ಸತಿ ತಿರುಗಿಸ್ಕೊಂಡು ಅದಕ್ಕೆ ಮೊಸರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಅರ್ಧ ಲೀಟ್ರಷ್ಟು ಮೊಸರು ತಗೊಂಡಿದ್ದೀನಿ. ನೀವು ಹೋಮ್ ಮೇಡ್ ಕರ್ಡ್ನ ಕೂಡ ಯೂಸ್ ಮಾಡ್ಕೋಬೋದು. ನಾನು ಪ್ಯಾಕೆಟ್ ಅಂದರೆ ಹೊರಗಡೆ ಸಿಗೋದನ್ನ ಯೂಸ್ ಮಾಡಿದ್ದೀನಿ. ಸ್ವಲ್ಪ ಬೀಟ್ ಮಾಡಿಕೊಂಡು ಅದಕ್ಕೆ ಜಾಸ್ತಿ ನೀರು ಹಾಕ್ಕೊಂಡು, ಅಂದರೆ ಒಂದು ಕಪ್ಪಷ್ಟು ಮೊಸರಿಗೆ ಎರಡು ಕಪ್ಪಷ್ಟು ನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಅಂದರೆ ಕಡ್ಕೋಬೇಕು. ನೀವು ಜಾಸ್ತಿ ಮಜ್ಜಿಗೆ ಮಾಡ್ತಿದ್ದೀನಿ, ಜಾಸ್ತಿ ಜನಕ್ಕೆ ಬೇಕು ಅನ್ನಂಗಿದ್ರೆ ಜಾಸ್ತಿ ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಪೇಸ್ಟ್, ಅದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕು. ಅದನ್ನು ಒಂದು ಸಾಸರ್ ತಗೊಂಡು ಕ್ಲೀನಾಗಿ ಸೋಸ್ಕೊಳ್ಳಿ. ನೋಡಿ, ಈ ಥರ ರಸನ ಮಾತ್ರ ಹಾಕಬೇಕು. ಪೂರ್ತಿ ಗ್ರೈಂಡ್ ಮಾಡಿರೋದು ಹಾಗೆ ಹಾಕಿದ್ರೆ ಬಾಯಿಗೆ ಅದೇ ಸಿಗ್ತಾ ಇರುತ್ತೆ. ಜಾಸ್ತಿ ಸಿಕ್ಕರೆ ಒಂಥರ ಹಿಂಸೆ ಆಗುತ್ತೆ, ಕುಡಿಬೇಕು ಅಂತಲೂ ಅನಿಸಲ್ಲ. ಅದಕ್ಕೆ ಇವಾಗ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಒಂದು ದೊಡ್ಡ ಸೈಜಿಂದು ಒಂದು ಈರುಳ್ಳಿ ಆದರೆ ಸಾಕು. ಪುಟ್ ಪುಟ್ಟದಾಗಿ ಕಟ್ ಮಾಡ್ಕೋಬೇಕು, ತುಂಬ ದಪ್ಪ ದಪ್ಪದಾಗೆಲ್ಲ ಕಟ್ ಮಾಡ್ಕೋಬೇಡಿ, ಚಿಕ್ಕದಾಗಿದ್ರೇ ಚೆಂದ. ಸ್ವಲ್ಪನೇ ಸ್ವಲ್ಪ ಪೇಸ್ಟ್ ನೋಡಿ, ಅರ್ಧ ಸ್ಪೂನಷ್ಟು ಮಾತ್ರ ನಾವು ಗ್ರೈಂಡ್ ಮಾಡಿ ಸೋಸ್ ಇಟ್ಕೊಂಡಿದ್ದೀವಲ್ಲ ಅದ್ರ ಪೇಸ್ಟ್ನ ಹಾಕ್ತಾಯಿದ್ದೀನಿ, ಸ್ವಲ್ಪ ಫ್ಲೇವರ್ಗೋಸ್ಕರ ಇರಲಿ ಅಂತ. ಅದನ್ನು ಹಾಕ್ಬಿಟ್ಟು ಸಾಂಬಾರು ಸೊಪ್ಪನ್ನ ತೊಳೆದ್ಬಿಟ್ಟು ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿ ಮಿಕ್ಸ್ ಮಾಡಿದ್ರೆ ಮುಗೀತು, ಸೂಪರಾಗಿರೋ ಅಂತಹ ಸಮ್ಮರ್ ಡ್ರಿಂಕ್ ಮಸಾಲೆ ಮಜ್ಜಿಗೆ ಐದೇ ನಿಮಿಷದಲ್ಲಿ ರೆಡಿ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಟು Sangeetha pakashale ಅಂತ ಹೇಳ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನು ನಿಮ್ಗೆ ಯಾವ್ಯಾವ ಥರ ವಿಡಿಯೋಸ್ ಬೇಕು ಅನ್ನೋದನ್ನ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸಮ್ಮರಲ್ಲಿ ಸೂಪರಾಗಿರೋ ಅಂಥ ಕೂಲಾಗಿರೋ ಅಂಥ ಡ್ರಿಂಕ್ಗಳನ್ನ ಮಾಡಿಕೊಂಡು ಕುಡೀರಿ ಮನೆಯಲ್ಲೇ, ತುಂಬ ಹೆಲ್ದಿ ಆಗಿರ್ತೀರ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. Bye, take care. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.